ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಅಮರೇಶ್ ಗೌಡ ಅವರ ವೈಫ್ ಆದ ಪಲ್ವಿ ಅವರಿಗೆ ಹಾಯ್. ಶ್ವೇತಾ ಅವರ ಹಸ್ಬೆಂಡ್ ಆದ ಸೋಮಲಿಂಗ ಅವ್ರಿಗೂ ಕೂಡ ಹಾಯ್. ಹಾಗೂ ಸೂರ್ಯ ಜೊತೆ ದೀಪ ಇವರು ಜೊತೆ ಜೊತೆಯಾಗಿ ಎಂದು ಖುಷಿಯಾಗಿರ್ಲಿ ಅಂತ ಹಾರೈಸೋಣ. ಆ ದೇವರ ಆಶೀರ್ವಾದ ಸದಾ ನಿಮ್ಮ ಇಬ್ಬರ ಮೇಲೆ ಇರಲಿ ಅಂತ ಕೇಳ್ಕೊತೇನೆ. ಕಮೆಂಟ್ ಮಾಡಿದಂತ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಲಕ್ಷ್ಮಕ್ಕ, ಪಾರಕ್ಕಂದು ನಂದು ಮೀನಾಕ್ಷಿದು ಒಂದ್ರಾಗ ಇಟ್ಕೊಂಡು ಕಟ್ಟೇವೆ ರೊಟ್ಟಿ ಗಂಟು ನೋಡು, ಒಂದ್ ಈಟು ತಗೊಂಡಿಲ್ಲ ನೋಡಕಿ ಪಾರಿ. ಹಾ, ನಾ ಅರ್ಧ ದಾರಿ ನಾ ಹೊತ್ಕೊಂಬಂದಾನಿ, ಆಮೇಲೆ ಮೀನಾಕ್ಷಿ ಕೈಯಾಗ ಕೊಟ್ಟ ನೋಡು. ತಾ ಒಂದ್ ಈಟು ಹಿಡ್ಕೊಳಂಗಿಲ್ಲ ಲಕ್ಷ್ಮಕ್ಕ, ಸುಟ್ಟ ಕೈ ಸುರ ಇಟ್ಕೊಂಡು ಹಂಗ ಕೈ ಬೀಸ್ಕೊಂತ ಹಿಂಗ ಬರ್ತಾ ನೋಡು. ಏನ್ ಮಾಡ್ಬೇಕು ಬಿಡ್ಲೆ ರೇಣಿ, ಆಕಿ ಚಾಳಿನ ಸುಮಾರು ಐತಿ. ತಣ್ಣಗೆ ನಿಮ್ ನಿಮ್ ರೊಟ್ಟಿ ಗಂಟು ಹಿಡ್ಕೊಂಡ್ಬಿಡ್ಬೇಕು ನೀವ. ಎದಕ್ ಸುಮ್ನೆ ಒಂದ್ರಾಗ ಕಟ್ಟಿ ವಜ್ಜೆ ಮಾಡ್ಕೊಂತೀರಿ? ಕೈಯೇ ಬಿಡಂಗಿಲ್ಲ ಲಕ್ಷ್ಮಕ್ಕ. ಏ ರೇಣಿ, ತಗೋರ್ಲೆ ಇದ್ ನೋಟ್ ಕಟ್ಕೋ, ತಗೋರ್ಲೆ ಇದ್ ನೋಟ್ ಕಟ್ಕೋ ಅಂತ ಹೇಳಿ ಏಕ ಜೇಕಿಡ್ತಾ ನೋಡು ಹಂಗ. ಹುಣ್ಲೇ ರೇಣಿ, ಈಕಿನೆಲ್ಲೇ ದೇವ್ರು ಮ್ಯಾಣದ್ಲೆ ಮಾಡಿ ಕಡ್ಡಿಲೆ ತೀಡ್ಯಾನನ್ನ ಅನ್ನರಂಗ ಮಾಡ್ತಾಳ ನೋಡು. ಬರಾಬರ ಎಲ್ಲರ್ಕಿಂತ ಮುಂದ ಮತ್ತು ತಡ್ಲೆ ಪರವ, ಇಲ್ಲಿಂದನ ಹೋಗೋಣ. ಹ್ಞೂ ಹೌದ್ ತಗೋ ಲಕ್ಷ್ಮಕ್ಕ, ಇಲ್ಲೇ ನೆಳ್ಳೈತೆ, ರೊಟ್ಟಿ ಗಂಟೆ ಇಲ್ಲೇ ಇಟ್ಬಿಡ್ರಿ. ಈ ಪಾರುಂದು ಅಕ್ಕಾಗ ಇಷ್ಟ ಹಿಂದೆ ಹೊಡ್ಯಾಕ ಕುಂತಾರು ರೇಣುಂದು ಅಕ್ಕ, ಮತ್ತೆ ನೆಳ ಹುಡುಕಾಕ ಕುಂತಾರು ನೋಡ್ರಿ. ಲಕ್ಷ್ಮಕ್ಕ ಅನ್ನೋದು ಕರೆನ ಐತೆ ಅನಸ್ತತ್ ನನಗ. ಎಲ್ಲಕಿನ್ ದೇವ್ರು ಮ್ಯಾಣದ್ಲೇನ ಮಾಡ್ಯಾನ ಏನ, ಎಲ್ಲಿ ಬಿಸಿಲಿ ಕರಗ್ತೇನ ಅನ್ನೋ ರಂಗ ನೆಳ್ಳು ಹುಡುಕ್ಯಾಡಕ್ ಓಡಾಡ್ತಾಳ. ಇಲ್ಲೇ ಇಟ್ಬಿಡನ್ ಬರ್ರಿ ರೊಟ್ಟಿ ಗಂಟೆ. ಲಕ್ಷ್ಮಕ್ಕ, ಒಂದ್ ಮಳೆ ಬಿದ್ದಿದ್ರ ನೀನ್ ಹಿಡ್ದವ್ರು ಯಾರಿದ್ರ ಯವ್ವ? ಗಿಡ ನೋಡ ನಿನ್ನ ಬಿಸಿಲಿಗೆ ಜಂಕರ್ಸ್ದಂಗಾಗ್ಯಾವ ಪಾಪ. ಏನ್ ಮಾಡೋದು ಬಿಡ್ಲೆ ಪರವ, ನಾವ್ ಅನ್ಕೊಂಡಂಗ ಆಗ್ಬೇಕಲ್ಲ ಎಲ್ಲ ಹಣೆ ಬರ. ನಮ್ಮ ಹಣೆ ಬರದಾಗ ಎಷ್ಟು ಬರ್ದಿರ್ತಾನ ದೇವ್ರು ಅಷ್ಟು ದಕ್ಕತೈತ್ ನೋಡು. ಆದಂತೂ ಕರೆ ಬಿಡ್ರಿ. ಅಲ್ಲ, ಈ ಮಳಿ ನೋಡ್ರಿ, ಹೋಗಿ ಅರ್ಧ ಹಾಳು ಮಾಡ್ತೈತಿ, ಬಂದ್ ಅರ್ಧ ಹಾಳು ಮಾಡ್ತೈತಿ. ಒಂದ್ ಬಂತಂದ್ರ ಎಲ್ಲಾ ಪೀಕ್ ಹಾಳು ಮಾಡೇ ಹೊಕ್ಕತೆ, ಹೋತಂದ್ರ ಅತ್ತಾಗ ಹಾಳಾಕ್ ಹೊಕ್ಕತಿ. ಲಕ್ಷ್ಮಕ್ಕ, ಆ ದೊಡ್ಡ ಗೌಡ್ರ ಮದ್ವಿಗೆ ಹೋಗಿದ್ಯಲ್ಲ ಯವ್ವ, ಅವ್ರದ್ದು ನಿನ್ನೆ ಹೇಳಾಕತ್ತಿದ್ರು ನಮ್ಮ ಮನಿ ಅಂತ ಹೆಣ್ಮಕ್ಳು. ಚೇ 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 ಬೇಡ ಹೇಳೋದು. ಈಕ ಅವ್ರದೇನ್ ಸುದ್ದಿ ಯವ್ವ? ಅವ್ರ ಮಂದಿಗೆ ಸುದ್ದಿ ಹೇಳ್ಯಾರ, ನಮಗೂ ಅಲ್ಲಿ ಮದ್ವೆಯಾಗ ಹೆಣ್ಮಕ್ಳು ಹೇಳಿದ್ರು. ಅಲ್ಲ, ಅವ್ರ ಮದ್ವೆಯಾಗ ನಿನಗೆ ಯಾರು ವೈವಟ್ನವ್ರು ಇದ್ರ? ಅಲ್ಲಲೇ ವೈವಟ್ನವ್ರ ಬೇಕನ ಸುದ್ದಿ ಹೇಳಾಕ? ನಾವು ಕುಂತಿದ್ವಿ ಅಲ್ಲಿ ಕುರ್ಚಿ ಮೇಲೆ, ನಮ್ ಮುಂದ ಕುಂತಿದ್ರಲಿ ಅವರು. ದೊಡ್ಡ ದೊಡ್ಡ ತುರ್ಬ ಹಾಕೊಂಡಿದ್ರು ನೋಡು, ಮೂರ್ ಮಂದಿ ಕೆಂಪು ಇಟ್ಟು ದಪ್ಪ ಇದ್ರು ನೋಡು. ನಮ್ ಮುಂದ ಪರಕ್ಕ ಅವ್ರನ ಮೂರ್ ಎಳಿ ಚಪ್ಪಲಾರ ಹಾಕೊಂಡಿದ್ರಲ್ಲ. ಹಾ ಜಾಣಿ, ಅವ್ರ ನೋಡ್ಲಿ ರೇಣಿ. ಪಾರಂದು ಅಕ್ಕ ಅವ್ರದ ತುರ್ಬಾ ನೋಡಿ ಅವ್ರದ ಗುರ್ತಿಟ್ಟಾರು, ಮತ್ತ ರೇಣುಂದು ಅಕ್ಕ ಅವ್ರದ ಸರ ನೋಡಿ ಗುರ್ತಿಟ್ಟಾರು, ಮತ್ತ ಅವ್ರದ ಮಸಡಿ ನೋಡಿರಿಲ್ಲ? ಎಲ್ ಮಸಡಿ ನೋಡ್ತಿಲ್ಲ ಪಾತಿ, ನಮಗ್ ಬೆನ್ನ ಮಾಡಿ ಕುಂತಾರ. ಮತ್ತ ಬರೇ ಅವ್ರು ಮಾತಾಡಿದ್ ಕೇಳಿಸ್ಕೊಂಡ್ರಿ ಅಪಾರಕರ. ನಾವು ದೌಡ್ ಹೋಗಿದ್ವ್ಯಾ, ಮತ್ತ ಅಲ್ಲೇ ನಾಷ್ಟಾ ಮಾಡಿದ್ರಾತಂತ ಹೇಳಿ ಇಡ್ಲಿ ವಡೆ ಮಾಡ್ಸಾವು ದಿಮಾಕದು ಖಾಲಿ ಆಗ್ಬಿಟ್ಟೈತಿ. ಹಾ, ಒಂದು ಎರಡು ಪಂಕ್ತಿ ಮಂದಿಗಾಗಿಲ್ಲದು, ಮತ್ತೊಂದು ಡಬ್ರಿ ಉಪ್ಪಿಟ್ಟು ತಿರುವಿದ್ವ ಯವ್ವ. ತಣ್ಣಗ್ ನಾವ ಮನ್ಯಾಗ ಕಮ್ಮಾಗ ಮಾಡ್ಕೊಂಡು ತಿಂದಿದ್ರ ಸುಖ ಇತ್ತು. ನಾವು ಬಿಡು ಹಂಗಾರ ಇಡ್ಲಿ ವಡ ಸಿಗ್ತದಂತ ಹೋದ್ರೆ ಸಿಗ್ಲೇ ಇಲ್ಲ, ಖಾಲಿ ಆಗಿತ್ತು. ಅಯ್ಯಯ್ಯ, ಅವೆಂತವದವ ಅದೇಟ್ ಮಾಡ್ಸಾವು ತೀರ?
ಏನ್ ಕೇಳ್ತಿ ಬಿಡ ಲಕ್ಷ್ಮಕ್ಕ, ಇದ್ದರ್ ಮದ್ವಿಗೆ ಹೋಗ್ತೇವಲ್ಲ, ಬರೀ ಅವ್ರ ಸೀರೆ ಬಂಗಾರ ಅವ್ರ ಸಡಗರನ್ನ ನೋಡೋದು. ಅದ್ರೊಳಗೆ ನೋಡಿದ್ರೆ ಏನಿರಂಗಿಲ್ಲ. ಆ ಕಮ್ಮ ಕೂಳ್ ಮಾಡ್ಸಿರಂಗಿಲ್ಲ. ನಾಟಕ ನೋಡಿದ್ರೆ ಸ್ಟೇಜ್ ಮೇಲೆ ಫೋಟೋವು ಇಡಿಯವು. ಯವ್ವ ಏನ್ ದಿಮಾಕ ಯವ್ವ ಕುರುವ ಯವ್ವ. ಈಗನ್ಕ್ರು ಪ್ರೀ ವೆಡ್ಡಿಂಗ್ ಅಂತ್ರಿ ಇದು. ಮದ್ವಿಕ್ಕಿಂತ ಮುಂಚೆ ಹುಡುಗ ಹುಡುಗಿ ಸಮುದ್ರಕ್ಕೆ ಹೋಗಿ ಶೂಟಿಂಗ್ ಮಾಡ್ತಾರಂತ್ರಿ. ಹುಡುಗದಾಗ ಕುಂದಿರ್ತಾರ, ಗುಡಿ ಮುಂದ್ ಕುಂದಿರ್ತಾರ. ಯವ್ವ ಏನ್ ಚಂದ ಯವ್ವ ಇವೆಲ್ಲ. ಅಯ್ಯ ಮೀನಾಕ್ಷಿ, ಹೌದ್ ಬಿಡು ಹಂಗಾರ. ನೀನು ಮುಂದೆ ಹೇಳ್ತೀನಿವ, ಮುಂಜಾನೆ ದೌಡ್ ಹೋಗ್ಯವಲ್ಲ ನಾನು ಪರಕ್ಕ, ಅಲ್ಲೊಂದ್ ದೊಡ್ಡ ಟಿವಿ ಹಚ್ಚಿದ್ರವ ಯವ್ವ. ಅದ್ರಾಗ ಹಡಗದಾಗ ಹೋಗೋರು ಹುಡುಗ ಹುಡುಗಿ, ಹಾ ಸಮುದ್ರದಾಗ ಹಂಗ ಜಿಗೇರು, ಹಂಗ ನೀರು ಚಿಲ್ಲನ ಸುಡಿಯೋದ್ ನೋಡ ಅವ್ರಿಗೆ. ಹಿಂದಾಗಡೆ ಅವ ಗುಲಾಬಿ ಹೂ ಕೊಡ್ತಾನ ಹುಡುಗಿಗೆ. ಯವ್ವ ನನಗೆ ಸುಮಾರು ಆಗ್ಬಿಟ್ಟೈತೆ ನೀನ. ಅಯ್ಯಾರೇನೊಂದು ಅಕ್ಕ, ಅವಂದ ಮದ್ವೆ ಆಗೋ ಹುಡುಗಿಗೆ ಮತ್ತೆ ಹೂ ಕೊಡ್ತಾರು, ನೀವ್ಯಾಕೆ ಸುಮಾರು ಮಾಡ್ಕೊಂಡಿರಿ? ಅಲ್ಲಿ ಪಾತಿ ಅಲ್ಲೇ ಟಿವಿ ಮುಂದೆ ಕುಂತು ಬಿಟ್ಟವೆ ನಾವು. ಯವ್ವ ಒಂದ್ ನಮನಿ ನಮಗ ನಾಚಿಗೆ ಬಂದಂಗ ಆಗಾಕತ್ ಬಿಟ್ಟತಿ. ಮತ್ತ ಗುಡ್ಡದ ಮ್ಯಾಗ ಹತ್ತಾಳವ, ಕೆಂಪದೊಂದ್ ಅಂಗಿ ಹಾಕೊಂಡಾಳ, ಅದು ಗಾಳಿಗೆ ಹಾರಕತ್ ಬಿಟ್ಟತೆ ನಿನ್ನ ಪಾತವ. ಯವ್ವ ಲಕ್ಷ್ಮಕ್ಕ, ಅಲ್ಲ ಹಳ್ಯಾನ್ ಕುದ್ರಿ ಮೇಲೆ ಕುಂದ್ರಸ್ತಾರಿಲ್ಲ ಯವ್ವ, ಇವ್ರ ಮದ್ವ್ಯಾಗ ಉಲ್ಟಾವ. ಆ ಹುಡುಗಿನ ಕುದ್ರಿ ಮೇಲೆ ಕುಂದ್ರಸ್ಕೊಂಡು ಹಿಡ್ಕೊಂಡು ಬಂದಾವ ಇಡಿಯದಾಗ. ಮತ್ತ ಲಕ್ಷ್ಮಕ್ಕ ಇಡಿಯೋದಾಗ ಇಟೀಟ್ ಅಂಗಿ ಹಾಕೊಂಡಾಳ, ಪ್ಯಾಂಟ್ ಹಾಕೊಂಡಾಳ, ಈಟ ಚಡ್ಡಿ ಹಾಕೊಂಡಾಳ. ಅಯ್ಯೋ ಯವ್ವ ಸುಮಾರಾಗಿ ಹೋತ ನೀನ ನೋಡ್ ನೋಡ್ ಕಣ್ಣು ಬೆಳ್ಳಗಾದವು. ಮೊದ್ಲ ಇಡ್ಲಿ ವಡ ಒಂದ್ ಸಿಕ್ಕಿಲ್ಲ, ಹೊಟ್ಟೆ ಒಂದ್ ಗುರುಗುಡಾಕತ್ತಿತ್ತು. ಮತ್ತಿನ್ ನಿರ್ವ ಇಲ್ಲಲ್ಲ, ಅದನ್ನ ಒಟ್ಟು ಉಪ್ಪಿಟ್ಟು ತಿಂದು ಬಂದು ಕುಂತ್ವಿ. ಮತ್ತ ನಾನು ಹಂಗಾರ ದೊಡ್ಡ ಮನೆಯರುವ ಅಡಿಗೆ ಒಳ್ಳೆ ಚಂದಾಗಿ ಮಾಡ್ಸಿರ್ತಾರ ಬಿಡು, ಹೊಟ್ಟೆ ತುಂಬ ಉಂಡ್ರು ಹೋದ್ರಾತ ರೇಣಿ, ಇಡ್ಲಿ ವಡ ಸಿಕ್ಕಿಲ್ಲ ಅಂದ್ರೆ ಏನಾತ ಅನ್ಕೊಂಡು ಕುಂತೀವ. ಅವಾಗ ಮುಂದ್ ನೀರನ್ನತ್ತಾರ ಹುಡುಗನ್ ತಾಯಿಗೆ ಯವ್ವ ಬಾಯಿಗೆ ಬಂದಂಗ ಬೈದ್ರವ್ರು. ಇದೈತ್ ನೋಡಿದು ಕೊಜ್ಜ ನೋಡೇವ, ಅದ್ರ ತುರ್ಬಾ ನೋಡು, ಅದ್ರ ಆಕಾರ ನೋಡು, ಎಟ್ಟಿರ್ಬೇಕ ದಿಮಾಕ, ಚಂದ ಕರ್ದಿಲ್ಲ ನಮ್ಮನ್ ಲಗ್ನಕ್ಕ. ಹಾ ಇನ್ನು ಬಿಡಬಾರ್ದಂತ ಹೇಳಿ ಬಂದೇವೆ ಅಂತ ಹೇಳಿ ಆಕಿನ ರಗಡ ಬೈಯಾಕತ್ತಿದ್ರು. ಏನಿಲ್ಲ ನೋಡು, ಒಂದ್ ಐದ್ನೂರ ಒಂದ್ ರೂಪಾಯಿ ಆಯರ್ ಮಾಡ್ತೀವಿ, ಇದೇನ್ ಮೂಳಿ ಯಾರ ಮದಿಗೆ ಬಂದ್ ಆಯರ್ ಮಾಡಿ ಬಕಬರ್ಲ್ ಬಿದ್ದೈತಿ ಅಂತಿದ್ಲು ಇನ್ನೊಬ್ಬಾಕಿ. ಹೌದಾ ಪಾರಕ್ಕ, ಆಕಿ ಮೂಲ್ಯಾಗ ನೀಲಿ ಸೀರೆ ಆಕಿ ಕುಂತಿದ್ಲಲ್ಲ, ನಾ ಕೆಳಿ ಚಪ್ಪಲ ಹಾಕೊಂಡಿದ್ಲು ನೋಡ. ಆಕೆಂತಾಳ ನನಗ ಸೀರೆ ಕೊಟ್ಟಾಳ ನೋಡ್ಬೇಕು, ಚಾ ಸೋಸ ಅರಿಬೇಗೈತಿ. ಹಾ ಇದಕ್ಕಂತ್ರ ಆಯಾರ ಮಾಡಂಗಿಲ್ಲ ನಾನು, ಹಂಗ ಉಂಡ್ ಹೊಕ್ಕನಿ ಅಂತಿದ್ಲಕ್ಕಿ. ಮತ್ತ ಆಕಿ ಬಾಜುಕೊಂದ್ ತೆಳ್ಳನ್ ಹೆಣ್ಮಗಳಿದ್ಲಲ್ಲ, ಆಕೆ ನಾಕತ್ತಿದ್ಲು. ನೋಡಿದ್ರದು ಎಟ್ಟಿರ್ಬೇಕು ದಿಮಾಕ, ಎರಡು ಕೈಗೆ ಬಾಜು ಬಂದ್ ಹಾಕೊಂಡಾಳ, ಹತ್ತ ತಲಿ ಇರ್ಬೇಕವು. ಹಾ ಅತ್ತಿದು ಓಟು ಬಂಗಾರ ದುಂಡು ಇಟ್ಕೊಂಡ್ ಕುಂತಾಳ. ಮುದುಕಿಗೆ ಒಂದಿನ ಕೂಳ್ ಹಾಕ್ಲಿಲ್ಲ, ಕೂಳ್ಗೇಡ್ ನೀರ್ಗೇಡಾಗಿ ಸತ್ತದ ಪಾಪ ಮುದುಕಿ ಅಂತಂದ್ಲು. ಅಷ್ಟೊಂದ್ ಸುಮ್ನಾಗ್ಲಿಲ್ಲ. ನನ್ನ ಮುಂದಿದ್ದಕ್ಕಿ ತಡಿ, ಈಗ ಯಾರ್ ಮನ್ ಸಸ್ತ್ಯಾರ ಕೈಯಾಗಿಂದು ಏಟ್ ರೊಟ್ಟಿ ತಿಂತಾಳ ನೋಡ್ತೇವಿ ನಾವು, ಅತ್ತಿಗೆ ಏನ್ ಮಾಡ್ಯಾಳ ಅದ್ರದ್ದು ಆ ಕೈ ಮೈ ಕೈ ಉಂಡ ಕೂಳ್ಗೇಡ್ ನೀರ್ಗೇಡಾಗೆ ಹೋಗೋದಿಕ್ಕಿ ಅಂತಂದ್ರ. ಅವ್ರೇನು ವ್ಯಾಪಾರಕ್ಕ ಹನ್ನೆರಡರಿಂದ ಹಿಡಿದು ಎರಡು ಗಂಟೆ ಮಟ್ಟ ಹೆಟ್ಟಿದ್ರು ನೋಡಕ್ಕಿ ಬರಬ್ಬರಿ. ಎಲ್ಲಿ ಹೋಕ್ಕಿ ಬಿಡ ರೇಣಿ, ಈ ಮದ್ವ್ಯಾಗ ಉಂಡ್ ಬರ್ತೇವಲ್ಲ ಹೊಟ್ಟೆ ಹಪ ಹಪ, ಮತ್ತು ಮುಂಜಾನೆ ದೌಡು ಉಡದ ಎಲ್ಲ ಹರೆ ಹತ್ತಿ ಕೆಟ್ಟ ಹೋಗಿಂದ ಉಂತೇವ್ ಕರೆ, ಮತ್ತು ಹೊಳ್ ಬಂದಿಂದ ಹೊಟ್ಟೆ ಹಪ ಹಪ ಆಗಿ ಏನ್ ತಿನ್ಲೆ ಏನ್ ಬಿಡ್ಲೆ ಉಡನ್ನ ಹೊಟ್ಟೆ ತುಂಬಂಗಿಲ್ಲವೇ.
ಅದಕ್ಕ ಬಡ ಬಡ ನಮ್ ಗೌಡನ್ ಕಳಿಸ್ಬಿಟ್ಟಿದ್ಯಾ, ಹೋಗು ಒಂದ್ ನೂರ ಒಂದ್ ರೂಪಾಯಿ ಆಯರ್ ಮಾಡಿ ಉಂಡ್ ಬಾ ಅಂತ ಹೇಳಿ. ಅತ್ತಾಗ ನಮ್ಮ ಓಣಿ ಕಡೆ ಹೇಳಿಲ್ರಿ, ಬರೇ ಗಂಡ ಮಕ್ಳಿಗೆ ಹೇಳಿದ್ರಂತ. ನಮ್ಮ ಮನೆಯವ್ರು ಹೋಗಿ ಬಂದ್ರು. ಹಾ ಇದ್ದರ್ ಬಾಳೆನ ಅಟ್ಟ ನೆಟ್ಟಿಗೆಲ್ ಕರಿತಾವಂದ್ಯವ. ಎರಡ್ ಗಂಟೆ ಆತ್ ಲಕ್ಷ್ಮಕ್ಕ, ಉಣ್ಣಾಕ್ ಹೋಗೇವಿ. ಇಲ್ಲಿ ನೋಡೋ ಲಕ್ಷ್ಮಕ್ಕ, ಚಂದಗೆ ನಿಂತ ಅಡ್ಗಿ ಮಾಡ್ಸಿಲ್ಲ, ಕ್ಯಾಟ್ರಿಂಗಿಗೆ ಮಾಡ್ಯಾರ. ಆವು ಇಟ ಇಟ ನೀಡ್ತಾವ ಪಲ್ಲೆ. ಪಲ್ಲೆ ಏನ್ ಮಾಡ್ರಿ ಕೇಳವ್ರು. ಈಗ ನೀರ್ ಏನ್ರಿಪ್ಪ ದಾಲ್ ಫ್ರೈ, ಹಾ ಪನ್ನೀರ್ ಮಸಾಲ, ಮತ್ತ ಅದೇನ್ರಿ ಕಾಜು ಮಸಾಲ ಇಂಥವೆಲ್ಲ ಮಾಡಿಸ್ತಾರ. ಮತ್ತ ಪರೋಟ ರೀ ಮ್ಯಾಗ, ಮತ್ತ ಗೋಡಂಬಿ ದ್ರಾಕ್ಷಿಗೂ ಹಾಕಿ ಮತ್ತ ಘೀ ರೈಸು ಮಾಡಿಸ್ತಾರ್ರಿ. ಹಗ್ಗ ನೀನ ನೀನ ಇವು ಮಾಡ್ಸಿದ್ದು ಅಡ್ಗಿನ ಯವ್ವ ಎದೆದಕ್ಕೂ ಬೇಡ. ಇಲ್ಲಿ ನೋಡ ಲಕ್ಷ್ಮಕ್ಕ, ಹೆಸರು ಕಾಳು ಪಲ್ಯ ಮಾಡ್ಸ್ಯಾರ, ಅದನ್ನು ಜಗ್ಗಟ ಕುದಿಸಿ ರಾಡಿ ಮಾಡಿಬಿಟ್ಟಾವು ಮುದಿಬ್ಯಾಳಿ ಹಂಗ. ಯವ್ವ ನನಗರ ತಿನ್ನಂಗ ಆಗವಲ್ದು. ಆಮೇಲೆ ಆ ಚಪಾತಿನ ಹಿಂತಿಂತಾವ್ ಕೊಣಮಂಗ್ಯಾನಂತಾವು ಲಟ್ಸ್ಯಾರ, ಚಂದಿಗೆ ಬೇಸೇ ಇಲ್ಲ ಲಕ್ಷ್ಮಕ್ಕ, ಬಾಯಾಗಿಟ್ಕೊಳ್ಳಿ ಕಚಕ್ ಅಂತಾವು. ಆಮೇಲೆ ಬದ್ನಿಕಾಯಿ ಪಲ್ಯ ಮಾಡ್ಸ್ಯಾವು. ಹಾ ಅದ್ರಾಗ ಒಂದ್ ಗುರೋಳ್ ಪುಡಿ ಇಲ್ಲ, ಒಂದ್ ಶೇಂಗಾ ಪುಡಿ ಇಲ್ಲ, ಹುಳಿ ಇಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಏನೇನ್ ತುಡ್ಗಾಡಿಲ್ಲ ಯವ್ವ. ಮತ್ತ ಪಾರಂದು ಅಕ್ಕ ಬದ್ನಿಕಾಯಿ ಇತ್ತಿಲ್ರಿ ಪಲ್ಯದಾಗ. ನನ್ನ ಪುಣ್ಯ ಲೇಪಾತಿ ಬದ್ನಿಕಾಯಿ ಒಂದಿತ್ತ, ಯಾಕ ಪುಣ್ಯಕ ನೆನಪ್ ಹಾರಿ ಹಾಕದ್ ಬಿಟ್ಟಿಲ್ಲ ಅದನ್ನ. ಅಯ್ಯೋ ಅವ್ರನ್ ಬಾರ್ ಬಡಿಲಿ, ಅವೆಂತ ಮದ್ವಿ ಮಾಡ್ಯಾವ, ತೀರ ಹೊಟ್ಟಿ ಕೂಳಿಲ್ದಂಗ ಎದಕ್ ಬಂತ ಇವ ಆಟ ಆಡಂಬರ ತೋರಿಸಿ ಬಂಗಾರ ಹಾಕೊಂಡು ಬೆಳ್ಳಿ ಹಾಕೊಂಡು, ಹಾ ನಾಲ್ಕ್ ಮಂದಿ ಕುಂತ ಮಾತಾಡಂಗಾತ ಬಾಳೆವು ಅನಗಾಲ್ ಉಳಿತಿಲ್ಲ ಈಗ. ಮೀನಾಕ್ಷಿಂದು ಅಕ್ಕ ನಮ್ಮಿಬ್ಬರ್ಗ ಕರೀಲಾರ್ದ ಮತ್ತ ಪುಣ್ಯ ಮಾಡಿ ಕಟ್ಕೊಂಡಾರು. ಹೂನ ಲಕ್ಷ್ಮಕ್ಕ, ನನ್ನ ಗಂಡ ಅಲ್ಲಿ ಊಟಕ್ಕೆ ಕೊಡೆ ಹೋದಲ್ಲೇ ನೂಕ್ ನುಗ್ಲಂತ ಆ ನಮ್ದಿ ಮಂದಿ ಹೊಡೆದಾಡಕತ್ತಾರಂತ ಊಟಕ್ಕ. ಅದಕ್ಕ ಇವ್ರವ್ರ ತಾಯಿ ನಡ, ಇವ್ರ ಊಟನೂ ಬೇಡ ಏನು ಬೇಡ ಅಂದ್ ಬಡ ಬಡ ಆಯರ್ ಬರಿಸಿ ಮನೆಗ್ ಬಂದು ಉಂಡ. ಅಯ್ಯೋ ನನ್ನ ಕತಿಯ ಬೇಷ್ ಲಗ್ನ ಮಾಡ್ಯಾವ ಬಿಡಿಯವ್ವ. ಕೇಳ್ತೀನ ಲಕ್ಷ್ಮಕ್ಕ, ದೊಡ್ಡರ್ ಮದಿವೆ ಅಂತ ಹೇಳಿ ಊರ್ ಉಳಗಾಲ್ಕ ಎದ್ದು ಎಲ್ಲ ಹೊರೆ ಮಾಡ್ಕೊಂಡು ಓಡಿ ಹೋಗಿವಿ ಒಂದೇ ಬಸ್ಸಿಗೆ. ಹೂನ ಲಕ್ಷ್ಮಕ್ಕ, ಅಷ್ಟು ದೌಡ್ ಹೋದ್ರ ಇಡ್ಲಿ ವಡಾನು ಸಿಗ್ಲಿಲ್ಲ, ಕಮ್ಮ ಗಡಿಗೆ ಸಿಗ್ಲಿಲ್ಲ. ಹಾ ನೀನ ಆಮೇಲೆ ಅನ್ನ ಮಾಡ್ಯಾರ ಕುದ್ದೆ ಇಲ್ಲದ ಅಂಜಕ್ಕೆ ಆಗ್ಬಿಟ್ಟತಿ. ಸಾರ್ನ್ಯಾಗ ಒಂದ್ ತೆಕ್ಕಿ ಮಸಾಲೆ ಹಾಕ್ಯಾವು, ಒಂದು ತುತ್ತು ಬಾಯಾಗ ಇಟ್ಕೊಳತ್ಲೆ ಘಾಟ್ ಹತ್ತಿ ಎಲ್ಲಾರು ಕೆಮ್ಮದ ಕೆಮ್ಮದ ಮದ್ವ್ಯಾಗ. ಮತ್ತೆ ಸ್ವೀಟ್ ಏನ್ ಮಾಡಿದ್ರು? ಏನ್ ಮಾಡ್ತಾವ ಯವ್ವ, ಅದೊಂದು ಮೈದಾ ಹಿಟ್ಟಿನ ಬರ್ಫಿ ಮಾಡ್ಸ್ಯಾವು, ಬಾಯಾಗ ಕಡ್ಕೊಳತ್ಲೆ ಹಲ್ಲಿನ ತುಂಬಾ ಅಂಟ್ಕೊಳಕತ್ತ ಅದ. ಎದಕ್ಕ ಯವ್ವ ಅಟ್ ರೊಕ್ಕ ಬಡದು ಏನ್ ಬಂತ ಮತ್ತೆ ಕೆಟ್ಟ ಹೆಸರು. ತಣ್ಣಗ ಅದ್ನ ಗೋಧಿ ಹುಗ್ಗಿ ಹೋಳಿಗೆ ಏನ್ರ ಮಾಡ್ಸಿದ್ರ ಕಮ್ಮಗ ಅಡಿಗೆ ಕಿತ್ತ. ಊರಾಗ ಒಂದ್ ಐದಾರು ಮಂದಿ ಕೈಯಾಗ ಹಿರೇತನ ಕೊಟ್ಟಿದ್ರ ನಿಂತು ಬೆಳ್ಬ ತನಕ ಅಡಿಗೆ ಮಾಡಿಸ್ತಿದ್ರು ಕಮ್ಮಗ. ಹಾ ನಮ್ಮೂರಾಗೇನೇವ ಬದ್ನಿಕಾಯಿ ಪಲ್ಯ ಹಂಗ ಕಡ್ಕೊಳಕತ್ರ ಬಟ್ ಕಡ್ಕೋಬೇಕು, ಹಂಗ ಅಡ್ಗೆ ಮಾಡ್ತಾರ. ಸಾರು ಅನ್ನ ಚಪಾತಿ ಹೆಂಗಂದಿ. ಹಾ ಅವಕ್ಕುರ್ದ ಏನ್ ಮಾಡಿ ಇದ್ದಾರ್ದ ದಿಮಾಕ ತೋರಿಸ್ಬೇಕಲ್ಲವ, ಯಾರಿಗೆ ಅಸ್ತು ಅಂದಂಗ ನಮ್ ರೊಕ್ಕದ ಬಲದ ಮೇಲೆ ಮಾಡ್ಯಾವ ಅಂತ ಹೇಳಿ ಮಾಡ್ಯಾವ ನೋಡಿ, ಊರಾಗ ಕೆಟ್ಟ ಹೆಸರು ತಗೊಂಡಾವ್. ಮತ್ತೇನು ಊಟನು ಬರಬ್ಬರಿ ಆಗ್ಲಿಲ್ಲನ ಹಿಂದಗಡೆ ಲಕ್ಷ್ಮಕ್ಕ? ಹಂಗಾರ ಚಪಾತಿನೂ ಬೇಡ ಪಲ್ಯನೂ ಬೇಡ ತೆಗಿಯ ತಗೋಟ ಅನ್ನ ಸಾರು ಉಣ್ಣನ್ ಅಂತ ಹೇಳಿ ಅನ್ನ ಸಾರು ನೀಡಿಸ್ಕೊಂಡು ಗದ್ದಲ ಹಾಸಿ ಬರಾಕತ್ತೇವ. ಈಕಿ ಪಾರಕ್ಕ ನೆಟ್ಟಗ್ ಬರದ್ ಬಿಟ್ಟು ಆ ತಲೆ ಮೇಲೆ ಮುಸುಗ್ ಹಾಕೊಂಡು ಬರಾಕ್ ಹೋಗ್ಯಾಳ. ಒಬ್ಬೇಕಿ ಬಂದು ತೆಕ್ಕಿ ಬಡದ್ ಬಿಟ್ಲು. ಅಕ್ಕಿದು ಆರ್ ಸಾವಿರ ರೂಪಾಯಿ ರೇಷ್ಮೆ ಸೀರೆ ಅಂತವಾ. ಈಕಿ ಪಾರಕ್ಕಂದು ಅನ್ನ ಸಾರು ಎಲ್ಲ ಆಕಿ ಸೀರೆ ಮ್ಯಾಗ ಬಿದ್ದ್ಬಿಡ್ತು. ಹೂನಯ್ಯವ್ವ ಕೊಜ್ಜ ಯಾ ಶನಿಯಿಂದ ಬಂದ್ಲ ಏನ ತೆಕ್ಕಿ ಬಡದ್ ಬಿಟ್ಲು ಲಕ್ಷ್ಮಕ್ಕ.
ಕೈಯಾಗಿನ ತಾಟ್ ಬಿದ್ದು ಬಿಡ್ತು, ಏನ್ ಮಾಡ್ಲಿ ನಾನು? ಅಯ್ಯ ನನ್ನ ಕತಿಯ, ಮತ್ತೇನ್ ಮಾಡಿದ್ರಿ? ಏನ್ ಮಾಡ್ತೀಯ ಲಕ್ಷ್ಮಕ್ಕ, ಹುಚ್ಚ ನಾಯಿ ಒದ್ರದಂಗ ಒದ್ರಾಕತ್ಲಕ್ಕಿ. ಮದ್ವೆಯಾಗ ನಮ್ಮನ್ನ ನೋಡಾಕತ್ರಿ ಎಲ್ಲಾರು. ಮದ್ವಿಗೆ ಹೋಗೋ ಮುಂದಾಗ ಇಬ್ರು ಊರ್ ದಿಮಾಕ ಮಾಡಿ ಹೋಗಿದ್ರು. ಅಯ್ಯಯ್ಯೋ ನಮಗೆ ಎಷ್ಟ್ ಚಂದ ಕರ್ದಾರು ಹೊಕ್ಕೇವಿ ಅಂತ ಹೇಳಿ, ಮತ್ ನಮ್ಮ ಓಣಿ ಕರ್ದಿಲ್ಲ ಅಂತ ನಮಗೆ ಎಷ್ಟು ದಿಮಾಕ್ ತೋರ್ಸಿ ಹೋಗಿದ್ರ ಬರಬ್ಬರಿ ಆಗೈತ್ ಬಿಡ್ರಿ ಇವ್ರಗ. ಹೋಗೋ ಮುಂದ್ ಊರ್ ದಿಮಾಕ ಮಾಡಿ ಹೋದ್ರು ನೋಡ್, ಹೋಗಿ ಏನ್ ಸುಖ ಸಿಕ್ಕೇತಿ ಇವ್ರಿಗೆ. ಅಯ್ಯೋ ನಿನ್ನ ಪಾರಿ. ಹ್ಞೂ ಮತ್ತೇನಾತ ಮತ್ತೇನಾಕೇತ್ರಿ ಲಕ್ಷ್ಮೀಂದ ಅಕ್ಕ? ಬ್ಯಾರೆ ತಾಟಗ ತಗೊಂಡ ಮತ್ತ ಅನ್ನ ಸಾರು ನೀಡಸ್ಕೊಂಡು ಉಂಡಾರು. ಅಯ್ಯೋ ನಿನ್ನ ಪಾತಿ, ಅಲ್ಲೇ ಹುಚ್ಚನಾಯಿ ಒದ್ರದಂಗ ಒದ್ರಾಕತ್ತಾಳಕಿ, ನಿಂದ್ರಿಸೆ ಕೊಡವಲ್ಲಕ್ಕಿ ಅಲ್ಲೇ. ಹಾ ಇನ್ನೊಂದ್ ತಾಟ್ ತಗೊಂಡ ಅನ್ನ ಉಣ್ಣಕ್ ಬಿಡ್ತಾಳ, ಮುಗುದ್ ಹೋತ್ ಕತಿ. ಅಯ್ಯಯ್ಯ ಊಟ ಮಾಡ್ಲೇ ಇಲ್ಲ ಹಂಗಾರ ನೀವು. ಎಲ್ಲಿ ಉಂತೀಯ ಮೀನಾಕ್ಷಿ? ಆಕಿ ಕೊಜ್ಜಾನ ಬಾಯಿಗೆ ನನಗ ಕೈಕಾಲ್ ನಡ್ಗಾಕತ್ ಬಿಟ್ಟಾವು. ಮೊದ್ಲ ಅವ್ರ ಮದ್ವಿ ಕರಿಲಾರ್ದ ಹೋಗೇವಿ, ಯಾರ ನೋಡಿ ನಮ್ಮನ ಚೀ ಅಂದಾರ ಅಂದು ನಿಂದ್ರಲೇ ಇಲ್ಲ ಯವ್ವ ನಾವ. ಮದ್ವಿ ಕರ್ದಿಲ್ಲ ಅನ್ಲಿ ಅವ್ರು? ಕರಿಲಾರ್ದ ಹೋಗಿರಿ? ಕರ್ದಾರ ಲಕ್ಷ್ಮಕ್ಕ, ಬರೀ ಗಂಡ್ಮಕ್ಳಿಗೆ ಕರ್ದಿದ್ರುವ. ನಮ್ಮನೆ ನನ್ನ ಗಂಡು ಹೋಗ್ಬೇಕಲ್ಲ, ಆಕಿ ಪಾರಕ್ಕನ ಗಂಡನೂ ಹೋಗ್ಲಿಲ್ಲ. ಇನ್ ಯಾಕೆ ಬಿಡೋದು ದೊಡ್ಡರ ಮದ್ವಿ ಮತ್ ಸಿಕ್ಕಿತ್ತನ ಅಂತ ಹೋದ್ವಿ ಇಬ್ಳಾರು ಕೂಡಿ. ಯವ್ವ ಎರಡು ಮಂದಿ ಏನ್ ಮಾಣಿಗಿಡಿತೀರಿ ಇವ? ಹೋಗ್ಲಿಕ್ರ ಹೋಗ್ಲಿಲ್ಲ, ಯಾರ್ದಾರ ಕೈಯಾಗ ಆಯಾರ ಕೊಟ್ಟು ಕಳಿಸಿ ತಣ್ಣ ಕುಂದ್ರಬೇಕಾ ಅಲ್ರಿ? ಅಲ್ಲಿ ಮಠ ಹೋಗಿ ಆಯಾರ ಮಾಡಿ ಹಾ ಉಣ್ಲಾರ್ದಂಗ್ ಬಂದಿರಲ್ರಿ, ಎದಕ್ ಬೇಕಾಗಿತ್ತು ನಿಮಗ? ಎಲ್ಲ ಆಯಾರ ಯವ್ವ, ಯಾ ಆಯಾರು ಮಾಡ್ಲಿಲ್ಲ ನೋಡ್ ನಾವು. ಏನ ಬಡ ಬಡ ಬಂದು ಬಸ್ ಸ್ಟ್ಯಾಂಡ್ ಅಂತಕ ಬೆಣ್ಣಿ ದೋಸೆ ಅಂಗಡಿ ಐತಲ್ಲ, ಅಲ್ಲೊಂದ್ ಎರಡ್ ಎರಡು ಬೆಣ್ಣಿ ದೋಸೆ ತಿಂದು ಬಡ ಬಡ ಊರಿನ ಗಾಡಿ ಹತ್ತಿದ್ವಿ. ಎರಡು ಹೋಗಿ ಹುಚ್ಚಮಂಗೆ ಆಗಿ ಬಂದಿರ್ ಬಿಡು ನೀವು. ಕೇಳ್ತಿಯನ ಲಕ್ಷ್ಮಕ್ಕ, ಇನ್ನೆಂದು ಇದ್ದರ್ ಮದ್ವಿಗೆ ಹೋಗ್ಬಾರ್ದವ ಯವ್ವ, ಬಡವ್ರ ಮದ್ವಿ ಬಿಡಬಾರ್ದು ಅನಿಸ್ ಹೋಗ್ಬಿಡ್ತ ನೋಡ್ ನನಗ. ಅದಕ್ಕ ದೊಡ್ಡ್ರು ಹೇಳ್ಯಾರ್ಲಿ ಕರಿಲಾರ್ದ ಕಳಿಸ್ಗಿತ್ತಾರಾಗಿ ಹೋಗ್ಬಾರ್ದು ಅಂತ ಹೇಳಿ. ಯವ್ವ ಚಲೋ ಆತ್ ಬಿಡು. ನಾನು ಮೀನಾಕ್ಷಿ ಪಾತವ್ವ ಮದ್ವಿಗೆ ಬರ್ಲಾರ್ದ. ನಾವು ಅವತ್ತ ಆಕಿ ಸಿದ್ದಮ್ ಸತ್ತಿದ್ಲಲ್ಲ, ಆಕಿದ ಐದ್ ದಿನದ ದಿವ್ಸ ಇತ್ವ, ದಿವ್ಸಕ್ ಹೋಗಿದ್ವಿ ಮೂರು ಮಂದಿ ಎರಡ್ ಗಂಟೆ ಸುಮಾರು. ಏನ್ ಅಡಿಗೆ ಮಾಡ್ಸಿದ್ರಲ್ಲೇ ಪಾರವ್ವ, ಎಲ್ಲಾರು ಬಂದಾರ ಅದ ಅಂದ್ರ ನೋಡು. ಯವ್ವ ಏನ್ ಸಿದ್ದಮ್ಮನ್ ಹುಗ್ಗಿ, ಏನ್ ಸಿದ್ದಮ್ಮನ ಅಡಿಗೆ ಅಂತ ಹೇಳಿ ಎಲ್ಲಾರು ದರೊಬ್ಬರ ಬಾಯಾಗು ಅದ. ಲಕ್ಷ್ಮಕ್ಕರ ಅಲ್ಲಿ ಅಡಿಗೆ ಮಾಡಲ್ಲೇ ಕೈ ತಕೊಳಕ್ ಹೋಗಿದ್ವಲ್ಲ ಹಿಂದ, ಇಲ್ಲಿ ನೋಡ್ರಿ ಚಪಾತಿ ಹಿಟ್ಟಿನ್ಯಾಗ ಹಾಲ್ ಹಾಕಿ ನಾತಿದ್ರ ಅವ್ರು ಅಡಿಗೆ ಮಾಡಾರ. ಹೌದ್ರಿ ಮೀನಾಕ್ಷಿಂದು ಅಕ್ಕ, ಮತ್ತೆ ನಮ್ಮ ಮನಿ ಹಿಂದ ಡೈರಿಗೂ ಐತಲ್ಲ, ಮುಂಜಾನೆ ಬಂದ ನಾಲ್ಕು ಕ್ಯಾನ್ ಹಾಲ್ ತಗೊಂಡ್ ಹೋಗ್ಯಾರು ಅವ್ರು, ಅವ್ರ ಮನಿಯಿಂದ ಬಂದ ಗಾಡಿ ಒಳಗ್ ಹಾಕೊಂಡು. ಯವ್ವ ಅದಿತ್ ಬಿಡ್ಲೆ ಪಾತಿ, ಯವ್ವ ಇರ್ಬೇಕು ನೋಡ್ಲೆ ಚಪಾತಿ ಅನ್ಕರು ಮೆತೋಗ ಮದರ್, ಹಾ ತುಟಿಲೆ ತಿನ್ಬೇಕು. ಯವ್ವ ಬದ್ನಿಕಾಯಿ ಎಣಗಾಯಿ ದಾಲ್ ಫ್ರೈ, ಆ ಪಾಲಕ್ ಬಜ್ಜಿ ಮಾಡ್ಸ್ಯಾರ, ಬಾಯಾಗಿಟ್ರು ಕರಗ್ಬೇಕು. ಪಲಾವ್ ಅನ್ನ, ಅನ್ನ ಸಾರು, ಮೊಸರನ್ನ, ಪಚಡಿ, ಯವ್ವ ಉದ್ದಿನ ಹಪ್ಪಳ, ಉಪ್ಪಿನಕಾಯಿ ಒಂದು ಎರಡಲೆ ಉಂಡಾಕ. ಮತ್ತೆ ಉಂಡಿಂದ್ರಿ ಮಸಾಲೆಗ ಮಜ್ಜಿಗೆಗ ಮಾಡ್ಸಿದ್ರು ಬಿಸಿಲಿತ್ತಂತ ಹೇಳಿ. ಮತ್ ಎಲ್ಲಾರ್ಗೂ ಒಂದು ಕಲ್ಕತ್ತಾ ಪಾನ್ ಕೊಟ್ಟಾರು. ಯವ್ವ ನೋಡು, ಇದ್ರ ನಾನು ಎಂತ ಚಂದ ಉಂತಿದ್ನಿ. ಹಾ ತಣ್ಣಗ ಮದ್ವಿಗೆ ಹೋಗೋದ್ ಬಿಟ್ಟಿರ್ಲಿಲ್ಲ ನೋಡ್ ನಾನು. ಈ ಪಟ ಪಟ ಪಾರಿನ ಬೆನ್ ಹತ್ತಿ ಮದ್ವಿಗೆ ಹೋದೆ. ಅಯ್ಯ ಪಿಸ್ರಿ, ಮನೆಗೆ ನಾಲ್ಕೈದು ಸರಿ ಎಡ್ತಾಕಿ ನೀನ್. ಹಾ ಬರ ಪರಕ ದೊಡ್ರ ಮನಿ ಮದುವಿಗೆ ಹೋಗೋಣ, ಚಲೋ ಅಡ್ಗೆ ಮಾಡ್ಸಿರ್ತಾರ. ಹಾ ಕರೆದ್ರ ಒಬ್ಬಕಿನ ಬರವಲ್ರ, ಬಾ ಇಬ್ರು ಕೂಡ ಹೋಗೋಣ. ಎದಕ್ ಬಿಡೋದು ಪಾಪ ಹೇಳ್ಯಾರ, ಯಾರ್ಗ್ಯಾರ ಗಂಡ ಮಕ್ಕಳಿಗಾರ ಆಗ್ಲಿ ಹೆಣ್ಮಕ್ಳಿಗಾರ ಆಗ್ಲಿ ಯಾರ ಒಬ್ರು ಹೋಗ್ಬರನಂತ ಬಾ ಅಂತಂದು ದುಂಬಾಲ್ ಬಿದ್ದಕ್ ನೀನ ಊರ್ ಪಿಸ್ರಿ. ಈಗ ಬರ್ತೈತ್ ನೋಡ್ರಿ ಮತ್ತೆ ಮಜಾಗು.
ಅಲ್ಲ, ನಾನು ತಿಳಿಗೇಡಿ ಅಂದೇನಿ, ನಿನಗ್ ಬುದ್ಧಿ ಎಲ್ಲಿಟ್ಟಿಯ ನೀನು? ಹಾ, ಬ್ಯಾಡ ತಗೋ, ಅವ್ರೆಲ್ಲಾರು ಒಲ್ಲೆ ಅಂತಾರ, ಮತ್ ನಾವ್ ಇಬ್ರೇ ಯಾಕೆ ಹೋಗೋದು, ಬ್ಯಾಡ ಅನ್ನಕ್ ಬರ್ಲಿಲ್ಲ ನಿನಗ್ ಬಾಯಿ. ಅಯ್ಯ ಹಡಿಬಿಟ್ಟಿ, ನೀನ ಅಂದಕ್ಕೆ ಆಕೇನ ಲಕ್ಷ್ಮವ್ವ ಕುಂತ್ ಬಿಡಕ್ಕೆ ಇಂತ ಮೈ ಇಟ್ಕೊಂಡು. ಹಾ, ಅದಕ್ಕೇನ್ ಹೊರಗೆ ಅಡ್ಡಾಡಿ ಗೊತ್ತೈತಿ, ನಡಿ. ಅಕ್ಕಿ ಕುಟ್ಟಾಗ ಏನ ನಾವು ನಾಲ್ಕು ಮಂದಿಗೆ ಬೇಕಾಗಬೇಕ್ವಾ, ಇಲ್ಲೇ ಊರಾಗ ಕುಂತ ಏನೈತಿ, ನಡಿ ಹೋಗೋಣ ಅಂದಕ್ ನೀನ ಮಂಗ್ಯಾನಂತಕ್ಕೆ. ಊರ್ ಮಿಂಡ್ರ್ಯಾರ ನೀವ. ಹಾ, ನಿಮಗ್ ಹೇಳ್ಯಾರ ಬಿಟ್ರ ಹೋಗ್ಬೇಕ. ನಾವ್ ಯಾರ ಮನಿಗೂ ಕಳ ಕರೀಲಾರ್ದ ಕಳಸ್ಗಿತ್ತಾರ ಹೋಗೋದಿಲ್ಲ. ನಿಮ್ಗೆ ಎದಕ್ ಬೇಕು ನಮ್ಮ ಮುಸಾಬರಿ? ಅಲ್ರಿ, ಚಂದಾಗಿ ಕರೆದ್ರ ನಾವ್ಯಾಕ್ ಬಿಡ್ತಿದ್ವಿ, ಬಂದ ಬರ್ತಿದ್ವಿ, ಇದ್ದಂತದ್ ಉಂತಿದ್ವಿ, ನಮಗ ಆದಷ್ಟು ಆಯರ್ ಮಾಡ್ತಿದ್ವಿ, ಬರ್ತಿದ್ವಿ. ಗಂಡ ಮಕ್ಕಳಿಗೆ ಬೇಕಾ ಬಿಟ್ಟು ಹೇಳ್ಯಾರ ಯಾಕೆ ಹೋಗಕ್ ಹೋಗೋಣ? ಈ ಕಿರೇಣಿ ಅಂತರು ಗಂಡನ್ನ ಹೆದರ್ಸಿ ಮೂಲ್ಯಾಕ್ ಕುಂದ್ರಸ್ಯಾಳ. ಈಕಿ ಪಾರವನ್ಕರು ಉಫ್ ಅಂತ ಉಬಿದ್ರ ಇಟ್ಟು ದೂರ ಬೀಳ್ತಾನ ಗಂಡ ಹೋಗಿ. ನಿಮ್ದು ನಡಿತೈತ್ವಾ ಕರೀಲಾರ್ದ ಹೋಗಾಕ? ನಮ್ಮ ಮನೆ ಕರೀಲಾರ್ದ ಹೊಂಟ್ನಂದ್ರ ಕೆರ ತಗೊಂಡ್ ಹೊಡಿತಾನ ನನ್ನ ಗಂಡ. ಅಲ್ಲ ಲಕ್ಷ್ಮಕ್ಕ, ನೀನಾರ ಬ್ಯಾ ಬಿಡ್ಲೇ ರೇಣಿ, ಮತ್ತೆ ಹೋಗ್ತೀರಿ? ಹೋದ್ರ ಉಷ್ಟ್ರು ಹೋಗೋನಿ, ಇಲ್ಲಾರ ಬ್ಯಾಡ ಅಂತ ಹೇಳಿ ನೀನ್ ಬಾಯಾಗರ ಒಂದ್ ಮಾತು ಬರ್ಲಿಲ್ಲ. ಅಲ್ಲ ಕ್ವಾಣಿ, ನನಗೇನು ಹೋಗೋ ಮುಂದೆ ಹೇಳಾಕ್ ಬಂದಿದ್ದೆ, ಹಿಂಗ್ ಹೋಗ್ ಬರ್ತೇನವ ಅಂತ ಹೇಳಿ ನಾನು ನಿನ್ನ ಬುದ್ಧಿ ಹೇಳಾಕ. ಈಕಿ ಪಾರಿ ಮದುವೆಗೆ ಹೋಗಾಕ ನನ್ ಸೀರೆನ ಇಸ್ಕೊಂಡಳ, ಮದುವೆಗೆ ಹೊಂಟೇನಂತ ಹೇಳಿಲಿಕ್ಕಿ ಬಗ್ಗಾಣಿ. ಇಲ್ ನೋಡ, ಅನ್ನ ಸಾರ ಯಾವಕ್ಕಿದ ಸೀರೆ ಮೇಲೆ ಕೆಡವಿ ಚಲೋ ಮಾಡಿ ನೀನ. ಬಗಾನ ನನ್ನ ಸೀರೆ ಮೇಲೆ ಏನ್ರ ಬಿದ್ದಿತ್ತಂದ್ರ ಹೇಳ್ತೇನ್ ನಿನಗ. ನಿನಗ್ ಮಾತ್ರ ಉಳ್ಕಾಲ್ ಇದ್ದಿದ್ದಿಲ್ಲ ಪಾರಿ. ಅದಕ್ಕ ಮತ್ ನಾವು ಕರೀಲಾರ್ದಲ್ಲಿ ನಮ್ ಕೆರಾನು ಕಾಲ್ ಇಡಂಗಿಲ್ಲ. ಏನ ಹತ್ ಸರಿ ಕರೆದ್ರ ಒಮ್ಮೆ ಹೊಕ್ಕೇವ್ ನಾವು. ದೊಡ್ಡೋರ್ ದೊಡ್ಡೋರ್ ಅಂತ ಹೇಳಿ ಏನ ಅವ್ರ ಆಕಾಶದಾಗಿಂದ ಇಳಿದಿರ್ತಾರನ? ಏನ ಬಂಗಾರ ಅಕ್ಕಿ ಬೆಳ್ಳಿ ಅಕ್ಕಿ ಮಾಡಿಸ್ತಾರ ಅನ್ನಕ್ಕ? ಅವರು ಹೊಲ್ದಾಗ ಬೆಳೆದಿದ್ದ ಅಕ್ಕಿ ಅನ್ನ ಮಾಡ್ಸೋದ, ಬಡವ್ರನು ಅಕ್ಕಿ ಅನ್ನನ ಮಾಡ್ಸೋದ. ತಣ್ಣಗ ಊರಾಗಿದ್ರ ಆಕಿ ಬಾಳ್ವಂತಿ ಸಿದ್ದಮ್ಮಂದ ಹುಗ್ಗಿನಾರ ಸಿಗ್ತಿತ್ತು. ಎಲ್ಲಾ ಬಿಟ್ಟು ಅಲ್ಲಿ ಹೋಗಿ ಉಪವಾಸ ವನವಾಸ ಇದ್ದು ಹಾ ಅದನ್ನ ಮತ್ತೆ ಆಯ ರೊಕ್ಕನ ದಾಸಿ ತಿಂದು ಬಂದಿರಿ. ಎದಕ್ ಬೇಕಾಗಿತ್ತ ಯವ್ವ ನಿಮಗ್ ದಣ್ಕೊಳ್ಳೋದು? ಕರೇನವಾ ಲಕ್ಷ್ಮಕ್ಕ, ಇನ್ನೆಲ್ಲರೂ ಹೊಂಟ್ರ ನೀವೆಲ್ಲಾರು ಹೊಂಟ್ರ ಹೊಕ್ಕೇನವಾ ನಾನು. ಈಕಿ ಪಟ ಪಟ ಪಾರಿ ಕುಟ್ಟ ಹಿರೇತನ ಮಾಡ್ಕೊಂತ ಹೋಗುದಿಲ್ಲ ನಾನು. ಇವ್ರಿಬ್ಬರಿಗೂ ಕೆಟ್ಟಿಂದ ಬುದ್ಧಿ ಬಂದೈತಿ. ಯವ್ವ ಕರೇನವಾ ಲಕ್ಷ್ಮಕ್ಕ, ನಾನು ಎಲ್ಲರೂ ಹೊಂಟ್ರ ನಿನ್ನ ಕೇಳ್ತೀನಿ, ಯಾವೇಕಿದು ಕುಣ್ಕಾಲ್ಗಿತ್ತಿ ಮಾತ್ ಕೇಳಿ ಕುಣ್ಕೊಂತ ಹೋಗುದಿಲ್ವಾ ಇನ್ನ? ಯವ್ವ ಹೋಲ್ ಬಿಡ್ಲೆ ರೇಣವ ಪರವ ಆಗಿರ್ತಾವ ಒಮ್ಮೊಮ್ಮೆ, ಬಿಟ್ ಬಿಡ್ರಿ ಹೋಲ್ ಅತ್ತಾಗ. ಏನ ಇನ್ ಯಾರ್ ಚಂದಗೆ ಕರಿತಾರಲ್ಲ ಉಷ್ಟ್ರು ಕೂಡ ಹೋಗೋಣ, ನಮ್ಮಂತೆಲ್ಲಿ ಇದ್ದದ್ದ ಆಯರ್ ಮಾಡೋಣ, ಉಣ್ಣನ ಬರೋಣ. ಏನ ಅಷ್ಟ ನೋಡ್ರಿ ಲಕ್ಷ್ಮಕ್ಕ. ಆತ್ ನೋಡ್ರಿ ಯವ್ವ, ಬರೀ ಮಾತಾ ಅದು ಅರ್ಧ ನಮ್ಮ. ಹಾ ಹೊರೆ ಯಾವಾಗ ಮಾಡೋದು? ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಸಪೋರ್ಟ್ ಯಾವತ್ತೂ ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.